ನೆಕ್ಸ್ಟು ಮುಂದಿನ ತಿಂಗಳು ನಿಮ್ಮ ಬರ್ತಡೇ ಇದೆ, ಅದಕ್ಕೇನಾದ್ರು ಸ್ಪೆಷಲ್ ಪ್ರೋಗ್ರಾಮ್ ಏನಾದರೂ?
ಅಯ್ಯಯ್ಯೋ, ದಯವಿಟ್ಟು ಕೇಳಿ ತುಂಬ ಒಳ್ಳೇದಾಯಿತು. ಅಭಿಮಾನಿಗಳಿರ್ಬೋದು, ಯಾರೇ ಇರ್ಬೋದು, ನಾನು ಆ್ಯಕ್ಚುಲಿ ರೇಸಲ್ಲಿ ಮಾಡಿ ಮುಗಿಸ್ಬಿಡೋಣ ಅಂತೇನೆ ನಾನು ಪ್ಲ್ಯಾನ್ ಇದ್ದಿದ್ದು. ಬಟ್ ಏನಂತಂದರೆ ಈ ಜನಸಾಗರ, ಈ ಪ್ರೀತಿಕ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಎಷ್ಟು ಒಂದು ಸಾವಿರ ಜನಕ್ಕೆ ಮಾಡ್ಬೋದು ಪ್ರೋಗ್ರಾಮು, ಇಲ್ಲ ಒಂದು ಐವತ್ತು ಸಾವಿರ ಜನಕ್ಕೆ ಮಾಡ್ಬೋದು. ನೀವೇ ನೋಡ್ತಾ ಇದ್ದೀರ ಹೆಂಗೆ ಏನು ಏನು ನನಗೇನು ಪ್ಲ್ಯಾನ್ ತಲೆಕಂತೂ ಓಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ರೇಸ್ ಆದರೂ ಮಾಡಿ ರೇಸಲ್ಲಿ ಹಂಗೆ ಅಲ್ಲೇ ಜೈ ಅನ್ಸ್ಬಿಡೋಣ ಜೊತೆನಲ್ಲಿ ಅಂತ ಅಂದ್ಕೊಂಡೆ. ಬಟ್ ನಾನು ಊಹೆ ಮಾಡೋದಕ್ಕಿಂತ ಮೀರ್ದಂಗೆ ಒಂದೊಂದು ಊರಲ್ಲಿ ಜನ ಸೇರ್ತಾ ಇರೋ ಕಾರಣಕ್ಕೆ ನಾವು ಆ ಪ್ರೀತಿ ಅಭಿಮಾನಕ್ಕೆ ಯಾವತ್ತೂ ನಾವು ಅದಕ್ಕೆ ಗೌರವ ಕೊಡಬೇಕು. ಇವಾಗ ಕೆಲವರೆಲ್ಲರೂ ಜನ ಅಂತ ಬಂದಾಗ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ಮನೆಯಲ್ಲಿದ್ದರು ಇಲ್ಲ ಅನ್ನೋರು ಅವರೇ, ಇಲ್ಲ ಎಲ್ಲ ಹೋಗವ್ರೆ ಅನ್ನೋರು ಅವರೇ. ವರ್ತೂರು ಸಂತೋಷ್ ಒಬ್ಬನೇ ಬಿಗ್ ಬಾಸ್ ಮನೆಯಿಂದ ಈಚೆ ಬಂದ ಮೇಲೂ ಇಪ್ಪತ್ನಾಲ್ಕು ಗಂಟೆ ಜನದ ಜೊತೆನೇ ಇದ್ದು ನೀವೇ ನೋಡ್ತಾ ಇರ್ಬೋದು ಡೈಲಿ ಅಪ್ಡೇಟ್ಸು. ಡೈಲಿ ನಾನು ಸಾಯೋವರೆಗೂ ನನ್ಗೆ ಹಿಂಗಿರೋಕೆ ಇಷ್ಟ. ನಾನು ಜನ ನೋಡ್ತಾ ಇದ್ರೇ ನಾನು ಹೊಟ್ಟೆ ಹಸಿವು ತುಂಬೋತದೆ. ಒಂದು ಆರೋಗ್ಯದ್ದಿರ್ಬೋದು, ಸುಸ್ತಾಗೋದು ಏನೂ ಇಲ್ಲ, ಎಲ್ಲ ಭಗವಂತನ ಕೊಟ್ಟಿರೋ ಆಶೀರ್ವಾದ. ಇದು ಹಿಂಗೆ ಸದಾಕಾಲ ಎಲ್ಲರ ಆಶೀರ್ವಾದನೂ ಇರಲಿ. ದಯವಿಟ್ಟು ಹುಟ್ಟ ಹಬ್ಬದ್ದು ಅದೇನು ನಾನೇನು ಪ್ರೋಗ್ರಾಮ್ ಮಾಡ್ಬೇಕಂತೇನೂ ಇಲ್ಲ. ಯಾಕಂತಂದರೆ ಈ ನಮ್ಮ ಕಾರ್ಯಗಳು ಇವಾಗ ಸುಮಾರು ಊರುಗಳಿಗೆ ಹೋಗೋ ಪ್ರೋಗ್ರಾಮ್ಗಳು ಅದು ಇದು ಐತೆ. ಮತ್ತು ಒಂದಿನ ಮನೆ ಹತ್ರ ಇರ್ತೀನಿ, ಎಲ್ಲೂ ಹೋಗಲ್ಲ. ಇದ್ದು ಸಹಕಾರ ಮಾಡಿರಿ ಅಷ್ಟೇ. ಒಂದೊಂದು ಜ್ಯೂಸ್ ಕೊಡೋಕ್ಕೂ ಕಷ್ಟ ಆಗೈತೆ ಅಂತಂದರೆ ಜನ ವಿಪರೀತ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಇಲ್ಲೇ ಕೂತಿರ್ತೀನಿ, ಒಂದಷ್ಟು ಪೆಂಡಲ್ ಹಾಕ್ಸಿರ್ತೀನಿ, ಅಷ್ಟು ಮಾಡೋಕ್ಕೆ ಸಾಧ್ಯ. ರೇಸಲ್ಲಿ ಡಿಸೆಂಬರಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ. ಅದು ಏನೈತೆ ನಾನು ಹೇಳ್ದನಲ್ಲ ನಿಮಗೆ, ಕೊಟ್ಟಿರೋ ಪುಣ್ಯಾತ್ಮರದ್ದು ಅವ್ರ ಹೆಸ್ರುಗಳ ಸಮೇತವಾಗಿ ಹಾಕಿ ಮಾಡ್ತೀನಿ. ಅದರಲ್ಲಿ ನಮ್ಮ ರೇಸ್ಗೆ ಹಾಕಿ ಉಳಿದ್ರೆ ಬೆಂಗಳೂರು ರೇಸ್ ಅಂದ್ಬಿಟ್ಟೆ ಅಕೌಂಟ್ ಮಾಡಿ ಹಾಕ್ತೀನಿ. ಆಮೇಲೆ.